ಹೇಳ್ರಿ ಸರ್.
ನಮ್ಮ ಶ್ರೀಮಠದ ಪರಂಪರೆಯ ಮೇಲೆ ದಾಳಿ ಮಾಡುವ ರೀತಿಯಲ್ಲಿ ಗದುಗಿನ ತೋಂಟದಾರ್ಯ ಮಠದ ಸ್ವಾಮೀಜಿಯವರು ಇತ್ತಿತ್ತಲಾಗಿ ಒಂದು ಹೊಸ ಪ್ರಯೋಗವನ್ನು ಮಾಡುವಂಥದ್ದನ್ನು ನಾವು ಮತ್ತು ನಮ್ಮ ಭಕ್ತರು ವಿರೋಧಿಸಿದ್ದು ಇರುತ್ತದೆ. ಬಹಳ ನೋವಿನ ಸಂಗತಿ ಅಂದರೆ, ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಇಲಾಖೆ ಎರಡೂ ಮಠಗಳ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಯಾವುದು ಸರಿ ಯಾವುದು ತಪ್ಪು ಅನ್ನುವಂತಹದ್ದನ್ನು ತಿಳಿಯಲಾರದೆ ಒಂದು ಮಾರ್ಗವನ್ನು, ಒಂದು ಮಠವನ್ನು ಬೆಂಬಲಿಸುವ ರೀತಿಯಲ್ಲಿ ನಡೆದುಕೊಂಡಿರ್ತಕ್ಕಂಥದ್ದು ನಮಗೆ ಬಹಳಷ್ಟು ನೋವನ್ನು ಉಂಟು ಮಾಡಿದೆ. ನಮ್ಮ ಭಕ್ತರು ಪೊಲೀಸ್ ಇಲಾಖೆಯವರ ದೌರ್ಜನ್ಯಕ್ಕೆ ಭಯಭೀತರಾಗಿದ್ದಾರೆ. ರಾತ್ರಿ 12 ಗಂಟೆಗೆ ಇವರು ಒಂದು ಏನು ಪ್ರಾರಂಭ ಮಾಡ್ತಾರೆ ಅಂದರೆ, ವಾಹನದಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ ಅಂಥೇಳಿ 10 ಗಂಟೆಯಿಂದ 12 ಗಂಟೆಯವರೆಗೆ, 2 ಗಂಟೆಯವರೆಗೆ ಗಾಡಿಯಲ್ಲಿ ಧ್ವನಿವರ್ಧಕವನ್ನು ಬಳಸಿ ಕೂಗಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನಾವು ಪೊಲೀಸ್ ಅಧಿಕಾರಿಗಳನ್ನು ಕೇಳಿದ್ವಿ, ರಾತ್ರಿ 12 ಗಂಟೆಗೆ ನಿಮ್ಮ ಹತ್ರ ನಿಷೇಧಾಜ್ಞೆ ಜಾರಿ ಆಗಿರ್ತಕ್ಕಂಥ ಆದೇಶ ಇದೆಯೇ ಅಂತ ಕೇಳಿದರೆ ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಆದೇಶ ಬರಲಾರದೆ 10 ಗಂಟೆಗೆ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ ಅಂತಕ್ಕಂಥದ್ದು ಬಹಳಷ್ಟು ನೋವಿನ ಸಂಗತಿಯಾಗಿದೆ ಅಂತಕ್ಕಂಥದ್ದು. ಜೊತೆಗೆ ಪೊಲೀಸ್ ಇಲಾಖೆಯವರು ಮಧ್ಯರಾತ್ರಿ 1:30 2 ಗಂಟೆ ಸುಮಾರು ಮಲಗಿರ್ತಕ್ಕಂತಹ ಜನರನ್ನು ಎಬ್ಬಿಸಿ, ಭಕ್ತರನ್ನು ಎಬ್ಬಿಸಿ ಅವರಿಗೆ ವಿಪರೀತ ಭಯವನ್ನು ಉಂಟು ಮಾಡಿದ್ದಾರೆ. ಬಳಸಬಾರದ ರೀತಿಯಲ್ಲಿ ಶಬ್ದಗಳನ್ನು ಬಳಸಿದ್ದಾರೆ, ನಡೆದುಕೊಳ್ಳಬಾರದ ರೀತಿಯಲ್ಲಿ ನಡೆಯನ್ನು ನಡೆದುಕೊಂಡಿದ್ದಾರೆ. ಜೊತೆಗೆ ಯಾರು ಹೋರಾಟಕ್ಕೆ ಸಂಬಂಧ ಇದ್ದವರು ಇಲ್ಲದವ್ರನ್ನ ಎಲ್ಲರನ್ನೂ ಒಂದೇ ದೃಷ್ಟಿಕೋನದಲ್ಲಿ ನೋಡಿಕೊಂಡು ಅವರಿಗೆ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಬಹುಶಃ ಅನ್ಯಾಯವನ್ನು ತಡೆಗಟ್ಟಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡರೆ ಹೋರಾಟವನ್ನು ತಡೆಗಟ್ಟುವಂತಹ ಒಂದು ಕೆಲಸವನ್ನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂತಹದ್ದು ಇಲ್ಲಿ ಏನನ್ನ ತೋರಿಸ್ತದೆ ಅಂತಂದ್ರೆ, ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಕೊಲೆ ಮಾಡಿದಂತಾಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳಷ್ಟು ನೋವು ಅನಿಸ್ತದೆ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂತಹದ್ದು. ಬಹುಶಃ ಒಂದು ಆದೇಶವನ್ನು 144 ಜಾರಿ ಆದ ಆದೇಶ ಬಂದ ನಂತರದಲ್ಲಿ ಕ್ರಮ ತೆಗೆದುಕೊಳ್ಬೇಕಾಗಿರುವಂತಹದ್ದನ್ನು ಅದು ಇನ್ನೂ ಆದೇಶ ಬರುವ 2 ತಾಸು ಪೂರ್ವದಲ್ಲಿ ಆ ರೀತಿ ಒಂದು ಕ್ರಮವನ್ನು ಜರುಗಿಸಿರ್ತಕ್ಕಂತಹದ್ದು ಪೊಲೀಸ್ ಇಲಾಖೆ ನಿಜಕ್ಕೂ ಕೂಡ ಮಾರಾಟ ಆಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ ಅನ್ನುವಂಥದ್ದನ್ನು ಮಾಧ್ಯಮದ ಮೂಲಕ ಸಾರ್ವಜನಿಕರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು. ಒಟ್ಟಾರೆ ಇವತ್ತಿನ ದಿವಸ ನಾವು ಶ್ರೀಮಠದಲ್ಲಿ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ವಿ. ಯಾವ ಭಕ್ತರನ್ನು ಮಠದ ಒಳಗೆ ಬಿಡದೆ ಒಂದು ಪೊಲೀಸ್ ಸರ್ಪಗಾವಲನ್ನು ಹಾಕಿರ್ತಕ್ಕಂಥದ್ದು ಬಹಳಷ್ಟು ವಿಷಾದನೀಯ ಅಂತಕ್ಕಂಥದ್ದು. ನಾವು ಯಾವುದೇ ಅಹಿತಕರ ಘಟನೆ ಮಾಡಿದ ಉದಾಹರಣೆಗಳು ಅಥವಾ ಶಾಂತಿಯನ್ನು ಕದಡಿದ ಉದಾಹರಣೆಗಳು ರಾಜ್ಯದ ಇತಿಹಾಸದಲ್ಲಿ ಇಲ್ಲ ಅಂತ ಹೇಳಬೇಕಾಗ್ತದೆ. ಅನ್ಯಾಯದ ವಿರುದ್ಧ ಹೋರಾಟವನ್ನು ಮಾಡಿದ್ದೇವೆ ಹೊರತಾಗಿ ಶಾಂತಿ ಕದಡುವ ವ್ಯವಸ್ಥೆಯನ್ನು ನಾವು ಎಲ್ಲೂ ಮಾಡಿಲ್ಲ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂಥದ್ದು. ಬಹಳ ದುರಂತದ ಸಂಗತಿ ಅಂತಂದ್ರೆ, ಸದ್ಯದ ಮುಖ್ಯಮಂತ್ರಿಗಳು, ಈ ಪಕ್ಷದ ಹೈಕಮಾಂಡ್ ಅನಿಸಿಕೊಂಡಿರ್ತಕ್ಕಂತಹ ರಾಹುಲ್ ಗಾಂಧಿಯವರು ಅಂತವರು ನಮ್ಮ ಹೆಸರನ್ನು ಹೇಳಿಕೊಂಡು ಚುನಾವಣೆ ಪ್ರಚಾರವನ್ನು ಮಾಡಿದರು. ಈ ಚುನಾವಣಾ ಪ್ರಚಾರದಲ್ಲಿ ನಮ್ಮ ಹೆಸರನ್ನು ಬಳಸಿಕೊಂಡು ಇವರು ಸರ್ಕಾರವನ್ನು ರಚಿಸುವಷ್ಟರ ಮಟ್ಟಿಗೆ ನಮ್ಮ ಹೆಸರನ್ನು ಬಳಕೆ ಮಾಡಿಕೊಳ್ತಾರೆ. ಅದೇ ಸರ್ಕಾರ ರಚನೆ ಆದ ಮೇಲೆ ನಮ್ಮ ವಿರುದ್ಧ ಇವರು ಆಡಳಿತವನ್ನು ನಿಲ್ಲಿಸ್ತಾ ಇರ್ತಕ್ಕಂತಹದ್ದು ಬಹುಶಃ ಬಹಳಷ್ಟು ವಿಚಾರ ಮಾಡುವಂತಹ ಸಂಗತಿಯಾಗಿದೆ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂತಹದ್ದು. ನಾವು ಯಾವ ಅನ್ಯಾಯವನ್ನು ಒಂದು ವಿರೋಧಿಸ್ತೇವೆ ಅದನ್ನು ಅರ್ಥ ಮಾಡಿಕೊಳ್ಳಾರ್ದೆ ಬಹುಶಃ ನಮ್ಮ ಹೋರಾಟವನ್ನು ಹತ್ತಿಕ್ಕುವ ಕೆಲಸವನ್ನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂಥದ್ದು ಬಹಳಷ್ಟು ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ಧಕ್ಕೆಯನ್ನು ಉಂಟು ಮಾಡಿದೆ. ಜೊತೆಗೆ ಯಾವ ಕಾನೂನು ಇದೆ, ರಾತ್ರಿ ಮಲಗಿದವ್ರನ್ನ ಹೋಗಿ ಎಬ್ಬಿಸಿ ಎಬ್ಬಿಸಿ ನೋಟಿಸನ್ನು ಕೊಟ್ಟು ಅವರಿಗೆ ಹಿಂಸೆಯನ್ನು ಮಾಡಿರ್ತಕ್ಕಂಥದ್ದು. ಈ ಕೂಡಲೇ ಯಾವ ಭಕ್ತರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ, ಯಾರ ಮನೆಗೆ ನೋಟಿಸನ್ನು ಹಚ್ಚಿದ್ದಾರೆ, ಆ ನೋಟಿಸನ್ನು ಅವರು ಹಿಂಪಡಿಬೇಕು. ಅವರು ಯಾವ ರೀತಿ ಭಕ್ತರ ಮೇಲೆ ದೌರ್ಜನ್ಯವನ್ನು ಮಾಡಿ ಒಂದು ನೋವಿಗೆ ಕಾರಣ ಆಗಿದ್ದಾರೆ. ಅವರು 144 ಜಾರಿ ಮಾಡಬಹುದಾಗಿತ್ತು ಅಂತಂದ್ರೆ ಗದಗದಲ್ಲಿ ಮಾಡಬೇಕಾಗಿತ್ತೇ ಹೊರತಾಗಿ ಶಿರಹಟ್ಟಿಯಲ್ಲಿ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತೇವೆ. ಹೋರಾಟ ಇದ್ದಿದ್ದ ಗದಗ್ನಲ್ಲೇ ಹೊರತಾಗಿ ಶಿರಹಟ್ಟಿಯಲ್ಲಿ ಅಲ್ಲ ಅಂತಕ್ಕಂಥದ್ದನ್ನ ಇಲಾಖೆ ಅರ್ಥ ಮಾಡಿಕೊಳ್ಬೇಕಾಗಿತ್ತು. ನಿನ್ನೆಯಿಂದ ಹಿಡಿದು ಇಲ್ಲಿಯವರೆಗೆ ಪೊಲೀಸ್ ಇಲಾಖೆಯವರು ಒಂದು ರೀತಿಯಿಂದ ಆ ಮಠದ ಒಂಥರ ಸೇವಕರಂತೆ ವರ್ತನೆ ಮಾಡಿರ್ತಕ್ಕಂಥದ್ದು ಇಲಾಖೆ ಎಲ್ಲರನ್ನು ಒಂದೇ ದೃಷ್ಟಿಕೋನದಲ್ಲಿ ನೋಡಲಿಲ್ಲ ಅಂತಕ್ಕಂಥದ್ದಕ್ಕೆ ಸಾಕ್ಷಿಯಾಗಿದೆ ಅನ್ನುವಂಥದ್ದನ್ನ ಮಾಧ್ಯಮದ ಮೂಲಕ ಸಾರ್ವಜನಿಕರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ. ಯಾವುದೇ ಕಾಲಕ್ಕೆ ಆ ತೋಂಟದ ಸಿದ್ಧಲಿಂಗ ಸ್ವಾಮಿಗಳವರು ಜಾತಿವಾದಿ ಸ್ವಾಮಿಗಳಾಗಿದ್ದಾರೆ. ಅವರು ಬಹಳಷ್ಟು ಮಠಗಳ ಮೇಲೆ ಅನ್ಯಾಯವನ್ನು ಮಾಡಿದ್ದಾರೆ. ಅಂತಹ ಸ್ವಾಮಿಗಳಿಗೆ ಭಾವೈಕ್ಯತೆ ದಿನವನ್ನಾಗಲಿ, ಭಾವೈಕ್ಯತೆ ಹರಿಕಾರ ಅನ್ನುವಂಥದ್ದನ್ನಾಗಲಿ ನಾವು ಇವತ್ತಲ್ಲ, ನಮ್ಮ ಜೀವ ಇರುವವರೆಗೆ ಅದನ್ನು ವಿರೋಧಿಸ್ತೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಸಾರ್ವಜನಿಕರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ. ಮಾಧ್ಯಮದ ಮೂಲಕ ಇಷ್ಟೇ ಹೇಳಲಿಕ್ಕೆ ಇಚ್ಛಾಪಡ್ತೇವೆ, ಯಾರು ಭಾವೈಕ್ಯತೆಗೆ ಅರ್ಹರಾಗಿದ್ದಾರೆ ಅವರು ಆ ಪದವನ್ನು ಬಳಸಿಕೋಬೇಕು ಅಂತಕ್ಕಂಥದ್ದು ನಮ್ಮ ತಾತ್ವಿಕ ವಿಚಾರವಾಗಿದೆ. ಸರ್ಕಾರ ಇದನ್ನ ಅರ್ಥ ಮಾಡಿಕೊಳ್ಬೇಕಾಗಿತ್ತು ಅಂತಂದ್ರೆ ಬಹುಶಃ ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಲಿ, ಈ ಮಠದ ಇತಿಹಾಸವನ್ನು ಅಧ್ಯಯನ ಮಾಡಲಿ, ಆ ಮಠದ ಆ ಸ್ವಾಮಿಗಳ ಇತಿಹಾಸವನ್ನು ಅಧ್ಯಯನ ಮಾಡಲಿ. ಯಾವುದೋ ಪ್ರಭಾವಕ್ಕೊಳಗಾಗಿ, ವಸೂಲಿಗೊಳಗಾಗಿ, ಇನ್ನಾವುದಕ್ಕೋ ಒಳಗಾಗಿ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿಗಳನ್ನು ಆಧಾರವಾಗಿಟ್ಟುಕೊಂಡು ಒಂದು ಭವ್ಯ ಪರಂಪರೆಯನ್ನು ಹಾಳು ಮಾಡ್ತಕ್ಕಂಥದ್ದು ಇದು ಬಹಳಷ್ಟು ವಿಷಾದನೀಯ ಅಂತಕ್ಕಂಥದ್ದನ್ನ ಮಾಧ್ಯಮದ ಮೂಲಕ ಸಾರ್ವಜನಿಕರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಪಡ್ತೇವೆ. ಸತ್ಯಾಸತ್ಯತೆಗಳ ಪರಾಮರ್ಶೆಯನ್ನ ಕೂಡಲೇ ಸರ್ಕಾರ ಅರ್ಥ ಮಾಡಿಕೊಂಡು ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥದ್ದನ್ನು ತಿಳ್ಕೋಬೇಕೇ ಹೊರತಾಗಿ ಯಾವುದೇ ಪ್ರಭಾವಕ್ಕೊಳಗಾಗಿ ಹೋರಾಟಗಳನ್ನು ನಿಲ್ಲಿಸುವಂತಹ ಸಾಹಸವನ್ನು ಮಾಡಬಾರದು ಅಂತಕ್ಕಂಥದ್ದು. ಕಾರಣ, ಈಗಿರ್ತಕ್ಕಂತಹ ಮುಖ್ಯಮಂತ್ರಿಗಳು ಕೂಡ ಹೋರಾಟದಿಂದ ಮೇಲೆ ಬಂದಿರತಕ್ಕಂಥವರು, ಹೋರಾಟಗಳನ್ನು ಸಾಕಷ್ಟು ಮಾಡಿರ್ತಕ್ಕಂಥವರು. ಅವರು ಹೋರಾಟಗಳನ್ನ ನಿಲ್ಲಿಸುವ ಒಂದು ಈ ನಿಟ್ಟನ್ನ ಪ್ರಶ್ನಿಸಬೇಕು, ಮುಖ್ಯಮಂತ್ರಿಗಳು ಅದರ ಹಿನ್ನೆಲೆಯನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇವೆ.
ಸರ್, ಭಾವೈಕ್ಯತೆ ಅನ್ನೋದು ಒಬ್ಬರ ವ್ಯಕ್ತಿಗೆ ಸೀಮಿತವಾದದ್ದಲ್ಲ, ಯಾರಾದ್ರೂ ಕೂಡ ಮಾಡ್ಕೋಬಹುದು ಅನ್ನೋದು.
ನಾನು ಅದರ ಬಗ್ಗೆ ಆಗಲೇ ಸ್ಪಷ್ಟೀಕರಣವನ್ನು ಕೊಟ್ಟು ಬಿಟ್ಟಿದ್ದೇನೆ. ಸುದ್ದಿ ಈಗೂ ಕೂಡ ಹೇಳಿದ್ದೇನೆ, ಯಾರಾದರೂ ಪ್ರಯೋಗವನ್ನು ಮಾಡಬಹುದು, ಆದರೆ ಆ ಪ್ರಕಾರ ಇತಿಹಾಸ ನಡೆ ಎಲ್ಲದೂ ಇರಬೇಕು. ಅದು ವಿರಕ್ತ ಮಠವೇ ಹೊರತಾಗಿ ಭಾವೈಕ್ಯತ ಮಠ ಅಲ್ಲ. 2018ರಿಂದ ಈ ಕಡೆ ಪ್ರಾರಂಭ ಮಾಡಿದ್ದಾರೆ. ಇದು 16ನೇ ಶತಮಾನದಿಂದ ಭಾವೈಕ್ಯತ ಮಠ ಅನಿಸಿಕೊಂಡಿದೆ. ನಾನು ಮತ್ತು ಹೇಳ್ತಾ ಇರೋದು, ಮೂಲ ಫಕೀರೇಶ್ವರರು 16ನೇ ಶತಮಾನದಿಂದ ಭಾವೈಕ್ಯತ ಹರಿಕಾರ ಅನಿಸಿಕೊಂಡಿದ್ದಾರೆ. ನಾ ಇನ್ನೊಂದು ಮಾತನ್ನು ಹೇಳಿದೆ, ಬಸವಣ್ಣನವರಿಗೆ ಹರಿಕಾರ ಅಂತ ಅನ್ಲಿ, ಭಾವೈಕ್ಯತೆಯ ಹರಿಕಾರ ಅಂತ ಬಸವಣ್ಣನವರಿಗೆ ಅನ್ಲಿ. ಬಸವಣ್ಣನವರು ಆ ಕೆಲಸವನ್ನ ಮಾಡಿದ್ದಾರೆ. ಬಸವಣ್ಣನವರು ಭಾವೈಕ್ಯತೆಯನ್ನು ಉಂಟು ಮಾಡುವ ಕೆಲಸವನ್ನು ಮಾಡಿದ್ದಾರೆ. ತೋಂಟದಾರ್ಯ ಸ್ವಾಮಿಗಳು ಯಾರು ಭಾವೈಕ್ಯತೆ ಹರಿಕಾರರು ಅನ್ನುವಂತಹ ಭಾಷಣವನ್ನು ಮಾಡಿದ್ದಾರೆ. ಕೆಲಸ ಮಾಡೋದಕ್ಕೂ ಭಾಷಣ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಭಾಷಣದೊಳಗೂ ಕೂಡ ನಾನು ಭಾವೈಕ್ಯತೆ ಹರಿಕಾರ ಅಂತ ಅವ್ರು ಹೇಳ್ಕೊಂಡಿಲ್ಲ. ತೋಂಟದ ಸಿದ್ಧಲಿಂಗ ಸ್ವಾಮಿಗಳು ಅವ್ರು ಹೇಳಿದ್ದೇನು ಅಂತಂದ್ರೆ, ಶಿರಹಟ್ಟಿ ಫಕೀರೇಶ್ವರರು ಭಾವೈಕ್ಯತೆ ಹರಿಕಾರರು ಅಂತ ಹೇಳಿದ್ದಾರೆ ಹೊರತಾಗಿ ನಾನು ಭಾವೈಕ್ಯತೆ ಹರಿಕಾರ ಅಂತ ಹೇಳಿಲ್ಲ. ಯಾವ ಸಿದ್ಧಲಿಂಗ ಸ್ವಾಮಿಗಳು ಫಕೀರೇಶ್ವರರು ಭಾವೈಕ್ಯತೆ ಹರಿಕಾರರು ಅಂತ ಹೇಳಿದ್ರಲ್ಲ, ಆ ಜಾಗಕ್ಕೆ ಉತ್ತರಾಧಿಕಾರಿಯಾಗಿ ಬಂದಿರತಕ್ಕಂಥ ಸ್ವಾಮಿಗಳು ಫಕೀರೇಶ್ವರರು ಅಲ್ಲ, ನಮ್ಮ ಸ್ವಾಮಿಗಳು ನಮ್ಮ ಸಿದ್ಧಲಿಂಗ ಸ್ವಾಮಿಗಳು ಭಾವೈಕ್ಯತೆ ಹರಿಕಾರರು ಅಂದಿರ್ತಕ್ಕಂಥದ್ದು ಅವರ ಸ್ವಾರ್ಥಕ್ಕೆ ಒಂದು ಸಾಕ್ಷಿಯಾಗಿದೆ.
ಬುದ್ಧಿಯರ್, ಈಗ ಕರಾಳ ಭಾವೈಕ್ಯತೆ ದಿನಾಚರಣೆಯನ್ನ ಅವರು ನಿಮ್ಮ ವಿರೋಧ ನಡುವೆ ಆಚರಣೆ ಮಾಡಿದ್ದಾರೆ. ಈಗ ನೀವು ಕರಾಳ ದಿನಾಚರಣೆ ಮಾಡ್ತಿದ್ದೀವಿ ಅಂತ ಅನ್ನೋ ಪ್ರಯತ್ನ ಫಲಿಸಲಿಲ್ಲ. ಈ ಮುಂದಿನ ನಡೆ ಏನಂತ ಹೇಳಿ?
ಅಲ್ಲ, ಫಲಿಸಲಿಲ್ಲ ಅಂತಂದ್ರೆ ಪೊಲೀಸ್ ಇಲಾಖೆಯವರು ನಿನ್ನೆಯಿಂದನೂ ಇಲ್ಲಿಯವರೆಗೂ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಮಠದ ಪೂಜಾರಿಗಳನ್ನು ಒಳಗೆ ಬಿಡಲಿಲ್ಲ ಅವರು, ಮಠದ ವಾಹನ ಚಾಲಕರನ್ನು ಒಳಗೆ ಬಿಡಲಿಲ್ಲ, ಕಾರ್ಯದರ್ಶಿಗಳನ್ನು ಒಳಗೆ ಬಿಡಲಿಲ್ಲ. ಇದೆಲ್ಲ ದೌರ್ಜನ್ಯ. ಇದು ಒಂದನೇದು ಪೊಲೀಸ್ ಇಲಾಖೆ ದೌರ್ಜನ್ಯ. ನಮಗೊಂದು ಗೌರವ ಇತ್ತು, ಪೊಲೀಸ್ ಇಲಾಖೆ ಬಗ್ಗೆ ಅಪಾರವಾದ ಗೌರವವನ್ನು ಹೊಂದಿರತಕ್ಕಂಥ ಸ್ವಾಮಿಗಳು ನಾವು. ನಾವೇನಾದ್ರು ದೊಂಬಿ ಮಾಡ್ತಾ ಇದ್ವಾ, ಹೊಡೆದಾಡಕ್ ಹೊಂಟಿದ್ವಾ? ಯಾವುದು ಸತ್ಯ, ಯಾವುದು ಅಸತ್ಯ, ಯಾವುದು ಸರಿ, ಯಾವುದು ತಪ್ಪು ಅಂತ ಹೇಳಲಿಕ್ಕೂ ಕೂಡ ಅವಕಾಶ ಕೊಡದೇ ಇರುವಂತಹ ಈ ಇಲಾಖೆ ನಾಚಿಕೇಡಿತನದ ಕೆಲಸವನ್ನು ಮಾಡಿದೆ.
ಅಂದ್ರೆ ಈಗ ನಿಮ್ಮ ಏನು ಕರಾಳ ದಿನಾಚರಣೆ ನೀವು ಆಚರಣೆ ಮಾಡಬೇಕು ಗದಗಲ್ಲಿ ಅಂತ ಇದ್ರೆ ಈಗ ಈ ಎಲ್ಲ ತಡೆಯೋಕ್ಕೆ ಹಿಂದೆ ಏನೋ ಸರ್ಕಾರದ ಏನೋ ಕುಮ್ಮಕ್ಕು ಏನು ಆಗ್ತದೆ?
ಯಾರು ಕುಮ್ಮಕ್ಕಿದೆ ಅನ್ನುವಂಥದ್ದನ್ನ ಪತ್ತೆ ಹಚ್ಚಬೇಕು. ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥದ್ದನ್ನು ವಿಚಾರ ಮಾಡಬೇಕು. ಅನ್ಯಾಯವನ್ನ ತಡೆಗಟ್ಟಬೇಕೇ ಹೊರತಾಗಿ ಹೋರಾಟವನ್ನು ತಡೆಗಟ್ಟುವಂತ ಕೆಲಸ ಇದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಕೊಲೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತೇವೆ ನಾವು.
ಇಲ್ಲ, ಈಗ ನೀವು ಹೇಳಿದ್ರಿ ಸರ್, ಈಗ ಸರ್ಕಾರಗಳು ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಎಲ್ಲ ನಮ್ಮ ಮಠದ ಹೆಸರು ಹೇಳಿದ್ರೆ.
ನಮ್ಮ ಮಠದ ಹೆಸರಲ್ಲ, ನನ್ನ ಹೆಸರು ದಿಂಗಾಲೇಶ್ವರ ಸ್ವಾಮಿಗಳು ಅಂತೇಳಿ ಹೆಸರು ಬಳಸಿಕೊಂಡು ಸರ್ಕಾರ ರಚನೆ ಮಾಡಿದ್ದಾರೆ.
ಹಾಂ, ನಿಮ್ಮ ರಚನೆ ಮಾಡಿದ್ರು.
ಅವತ್ತು ಸ್ವಾಮಿಗಳು ಬಹಳ ಚಲೋ ಕಂಡಿದ್ರೆ ಇವರಿಗೆ.
ಹಾಂ,
ನಾ ಕೇಳ್ತೀನಿ, ಇವರು ಸರ್ಕಾರ ರಚನೆ ಮಾಡುವ ಪೂರ್ವದಲ್ಲಿ ಚುನಾವಣಾ ಪ್ರಚಾರ ಮಾಡುವಾಗ ನಮ್ಮ ಹೆಸರು ಬಳಸಿಕೊಂಡು ಜಾಹೀರಾತುಗಳಲ್ಲಿ ನಮ್ಮ ಹೆಸರು ಬಳಸಿಕೊಂಡ್ರು, ಭಾಷಣಗಳಲ್ಲಿ ನಮ್ಮ ಹೆಸರು ಬಳಸಿಕೊಂಡ್ರು. ಅವತ್ತು ತಿಳಿಲಿಲ್ವ ನಿಮಗೆ? ನಾವು ಅವತ್ತು ಬಹಳ ಚಲೋ ಕಂಡಿದ್ವಿ ಚುನಾವಣಾ ಪ್ರಚಾರದಲ್ಲಿ. ಯಾರನ್ನ ಕೇಳಿ ನಮ್ಮ ಹೆಸರು ಬಳಸಿಕೊಂಡ್ರು ಅದನ್ನು ಕೂಡ ಪ್ರಶ್ನೆ ಮಾಡ್ಬೇಕಾಗ್ತದೆ. ಹೋಗ್ಲಿ, ಏನೋ ಮಾಡ್ಕೊಳ್ತಾ ಇದ್ದಾರೆ ಅಂತೇಳಿ ನಾವು ಸುಮ್ಮನೆ ಇದ್ರೆ ಎಷ್ಟೊಂದು ದೌರ್ಜನ್ಯ ಇದೆ.
ಈಗ ನಿಮ್ಮ ಹೆಸರು ಹೇಳಿ ಸರ್ಕಾರ ರಚನೆ ಮಾಡಿದ್ರಿ ಅಂತ ಹೇಳಿದ್ರಿ. ಈಗ ಅವರು ನಿಮ್ಮ ನೆರವಿಗೆ ಬರ್ತಾ ಇಲ್ವಾ ಅಂತ?
ಅದನ್ನೇ ನಾನು ತಮ್ಮ ಮೂಲಕ ಅವ್ರ ಗಮನಕ್ಕೆ ನಾನು ತರಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ.
ಮುಂದೆ ಮುಂದೆ ಹಿಂಗೆ ಏನು ನಿಮ್ಮ
ಯಾವುದೇ ಕಾಲಕ್ಕೆ ನಾ ಹೇಳಿದೆ, ಜೀವ ಇರುವವರೆಗೆ ಈ ಹೋರಾಟವನ್ನು ನಾನು ನಿಲ್ಲಿಸೋದಿಲ್ಲ. ಈ ಮಠದ ಸ್ವಾಮಿ ಎಲ್ಲಿಯವರೆಗೆ ಆಗಿರ್ತೇನೆ ಅಲ್ಲಿಯವರೆಗೆ ಭಾವೈಕ್ಯತೆ ಹರಿಕಾರ ಫಕೀರೇಶ್ವರ ಭಾವೈಕ್ಯತೆ ಪೀಠ ಶಿರಹಟ್ಟಿ ಮಠ ಅವರು ಆ ರೀತಿ ನಡ್ಕೋಲಿ. ನಾನು ಹೇಳ್ತಾ ಇರೋದು ಹೆಸರಿನಲ್ಲಿ ಭಾವೈಕ್ಯತೆ ಇದೆ. ತಾವು ಮಾಧ್ಯಮದವರು ಇವತ್ತು ಮಠಕ್ಕೆ ಬಂದಿದ್ದೀರಿ, ನೋಡ್ಕೊಳ್ರಿ ನಮ್ಮ ಮಠದ ತುಂಬ ಎಲ್ಲಾ ಕಡೆಗೂ ಭಾವೈಕ್ಯತೆ ಹೇಗಿದೆ ಅಂತಕ್ಕಂಥದ್ದನ್ನು. ಒಂದು ವಿರಕ್ತ ಮಠವನ್ನ ಭಾವೈಕ್ಯತಾ ಮಠವನ್ನಾಗಿ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಒಂದು ಕಡೆಗೆ ಆ ಮಠಕ್ಕೆ ಮಾಡುವ ದ್ರೋಹ, ಇನ್ನೊಂದು ಕಡೆಗೆ ಈ ಮಠಕ್ಕೆ ಮಾಡುವ ದ್ರೋಹ. ಇಂತಹ ಸ್ವಾಮಿಗಳಿಗೆ ಮನಿ ಹಾಕ್ತಕ್ಕಂತಹ ಇಲಾಖೆಯವರು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ನಿನ್ನೊಬ್ಬ ಪೊಲೀಸ್ ಅಧಿಕಾರಿಗಳು ಬಂದಿದ್ದಾರೆ, ಆ ಸ್ವಾಮಿಗಳ ಬಗ್ಗೆ ನನಗೆಲ್ಲ ಚೆನ್ನಾಗಿ ಗೊತ್ತಿದೆ ಅಂತ ಬಂದಾರ. ಯಾವಾಗ ಬಂದಿರಿ ನೀವು ಗದಗಕ್ಕೆ ಯಾವಾಗ ಬಂದಿರಿ ಅಂತ ಕೇಳಿದ್ರೆ ನಿನ್ನ ಇಲ್ಲಿ ಮನೆ ಬಂದಿನಿ ಅಂತ ಹೇಳ್ತಾರೆ. 2 ದಿನದಲ್ಲಿ ಬಂದು ಆಗಲೇ ಆ ಮಠದ ಬಗ್ಗೆ ಎಲ್ಲ ತಿಳ್ಕೊಂಡ್ಬಿಟ್ರಂತೆ. ಈ ಮಠದ ಬಗ್ಗೆ ಏನಾದರೂ ತಿಳ್ಕೊಂಡಿರ ಅಂತ ಕೇಳಿದ್ರೆ ಈ ಮಠದ ಬಗ್ಗೆ ಏನೂ ಗೊತ್ತಿಲ್ಲ. ಆ ಮಠದ ಬಗ್ಗೆ ಗೊತ್ತೈತೆ, ಅದ್ರ ಬಗ್ಗೆ ಮಾತಾಡ್ತೀನಿ ಅಂತಂದ್ರೆ ಅದ್ರ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ. ಏನೂ ಗೊತ್ತಿಲ್ಲದೆ ಇರುವಂಥವ್ರು ಈ ರೀತಿ ಕಾನೂನುಗಳನ್ನು ಹೇರ್ತಕ್ಕಂಥದ್ದು ಸರಿಯಾದದ್ದಲ್ಲ.
ಪೊಲೀಸರ
ಸ್ವಾಮೀಜಿ,
ಇದು ಒಂದು ರೀತಿಯಿಂದ ರಾಜಸತ್ತೆ ಅನ್ನುವಷ್ಟರ ಮಟ್ಟಿಗೆ ಆಡಳಿತ ಆಯ್ತು ಇಲ್ಲಿ.
ಹಿಂದೆ ಅಂದ್ರೆ
ಸ್ವಾಮೀಜಿ, ಸಿದ್ಧಲಿಂಗ ಶ್ರೀಗಳು ಅನೇಕ ಮಠಗಳಿಗೆ ಅನ್ಯಾಯ ಮಾಡ್ಯಾರ ಅಂತ ಹೇಳಿ ಈಗ ಪ್ರಸ್ತಾಪ ಮಾಡ್ಯಾರ. ಏನ್ ಅನ್ಯಾಯ ಮಾಡ್ಯಾರ ಸ್ವಾಮೀಜಿ? ನಿಮ್ಗೇನಾದ್ರು ವೈಯಕ್ತಿಕವಾಗಿ ಏನಾದ್ರು?
ನನ್ನನ್ನ ಹಿಡ್ಕೊಂಡು ಬಹುಸಂಖ್ಯಾತರಿಗೆ ಅನ್ಯಾಯವನ್ನು ಮಾಡಿದ್ದರು. ಅಂಥದ್ದೊಂದು ಪ್ರಸಂಗ ಬಂದಾಗ ಎಲ್ಲ ವಿಚಾರಗಳನ್ನ ತೆರೆದಿಡುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಇದು ವಿಷಯಾಂತರ ಆಗಬಾರದು ಅನ್ನೋ ಕಾರಣಕ್ಕಾಗಿ ಅದನ್ನು ನಾವು ಹೇಳ್ತಾ ಇಲ್ಲ. ಸಾಕಷ್ಟು ರೀತಿಯ ಸಾಕಷ್ಟು ಜನರಿಗೆ ಅನ್ಯಾಯ ಮಾಡಿದ್ದಾರೆ, ನಾಡಿಗೆ ಅನ್ಯಾಯ ಮಾಡಿದ್ದಾರೆ. ಅದನ್ನ ಇವತ್ತಿನ ದಿವಸ ಈ ರೀತಿ ತೆಗೆದುಕೊಂಡು ಹೋಗತಕ್ಕಂಥದ್ದು ಸರಿಯಲ್ಲ ಅಂತ ನಾವು ಹೇಳಿದೆವು.
ಯಾರು ಅನ್ಯಾಯ ಮಾಡಿದವ್ರು ಯಾರು ಸರ್?
ಇದೇ ಸರಿಯಾದ ಸಮಯ ಸ್ವಾಮೀಜಿ. ಯಾಕಂದ್ರೆ.
ಇದೇ ಸರಿಯಾದ ಸಮಯ, ಯಾಕಂದ್ರೆ ಅವ್ರ ವಿರುದ್ಧನೂ ನೀವು
ಅಲ್ಲ, ನಾವು ಭವಿಷ್ಯದೊಳಗೆ ಇನ್ನು ಇದನ್ನೇ ಕೆಲಸ ಮಾಡ್ತೀವಿ ಅಂತ ಅಂದ ಮೇಲೆ ನಮ್ಮ ಮಠದ ಅಭಿವೃದ್ಧಿ, ನಮ್ಮ ಕಾರ್ಯಕ್ರಮಗಳ ಜೊತೆಗೆ ಅವರ ಅನ್ಯಾಯವನ್ನ ಖಂಡಿಸುವುದನ್ನು ಕೂಡ ಒಂದು ಕಾರ್ಯಕ್ರಮವನ್ನಾಗಿ ಮಾಡ್ಕೊಳ್ತೀವಿ ನಾವು.
ಅದು ಏನು ಅನ್ಯಾಯ ಸ್ವಾಮೀಜಿ?
ಯಾವುದು?
ಈಗ ಅವ್ರು ಮಾಡಿದ್ದು ಸಿದ್ಧಲಿಂಗ ಶ್ರೀಗಳು
ಸಿದ್ಧಲಿಂಗ.
ಈಗ ಮೊದಲನೇದಾಗಿ ಅವ್ರು ಏನನ್ನ ಮಾಡಿದ್ದಾರೆ, ನಾನು ತಮಗೆ ಹೇಳ್ತಾ ಇರೋದು 2017ರಲ್ಲಿ ಈ ಮಠದೊಂದು ಪುಸ್ತಕವನ್ನ ಪ್ರಿಂಟ್ ಮಾಡಿಸ್ತಾರೆ ಈಗಿರೋ ಸ್ವಾಮಿಗಳು.
ನಿಮ್ಮ
ಈಗ
ಅದರೊಳಗ ಜಗತ್ತಿನೊಳಗ ಭಾವೈಕ್ಯತೆಯ ಸಂದೇಶವನ್ನ, ಜಾತಿ ವ್ಯವಸ್ಥೆಯನ್ನ ನಿರ್ಮೂಲನೆ ಮಾಡಿ ಏಕತೆಯನ್ನ ಸಾರಿದವರು ಫಕೀರೇಶ್ವರ ಅಂತೇಳಿ ಇದ ಸ್ವಾಮಿಗಳು, ಈಗಿರೋ ಸ್ವಾಮಿಗಳು ಕೂಡ ಪುಸ್ತಕವನ್ನ ಮಾಡಿದ್ದಾರೆ. ನಮ್ಮ ಕಡೆಗೆ ಪುಸ್ತಕ ಇದೆ, ದಾಖಲಾತಿಗಳಿದ್ದಾವೆ, ಅದನ್ನ ನಾವು ತೋರಿಸ್ತೀವಿ. ಯಾವ ಸ್ವಾಮಿಗಳ ಹೆಸರಿನ ಮೇಲೆ ಭಾವೈಕ್ಯತಾ ದಿನ ಅಂತ ಇವ್ರು ಮಾಡಕತ್ತಾರಲ್ಲ, ಆ ಸ್ವಾಮಿಗಳು ಕೂಡ ಜೀವಂತಿದ್ದಾಗ ಫಕೀರೇಶ್ವರರೇ ಭಾವೈಕ್ಯತಾ ಹರಿಕಾರರು ಅಂತ ಅವ್ರು ಭಾಷಣ ಮಾಡ್ಯಾರ. ಇದನ್ನೆಲ್ಲದನ್ನು ಸರ್ಕಾರ ತಜ್ಞರ ಸಮಿತಿಯನ್ನು ಮಾಡಿ ಅಧ್ಯಯನ ಮಾಡಲಿ ಅಂತ ನಾವು ಹೇಳ್ತಾ ಇದ್ದೀವಿ. ಈಗ ಹೇಳ್ಬೋದಾಗಿತ್ತು ಅವ್ರ ಇಲಾಖೆಯವರು, ನೀವು ಕೂಡ ಅದನ್ನು ಬಿಡ್ರಿ, ನೀವು ಕೂಡ ಅದನ್ನು ಬಿಡ್ರಿ, ನಾವೊಂದು ಸಮಿತಿಯನ್ನು ರಚನೆ ಮಾಡ್ತೇವೆ, ಆ ಸಮಿತಿ ಏನು ತೀರ್ಮಾನ ಕೊಡ್ತದೆ ನೋಡೋಣ ಅಂತ ಅನ್ನುವಂಥ ಮಾತನ್ನು ಹೇಳೋದು ಬಿಟ್ಟು ಒಂದು ಮಠದ ಮೇಲೆ ಈ ರೀತಿ ದಬ್ಬಾಳಿಕೆಯನ್ನು ಮಾಡುವ ಕೆಲಸ ಮಾಡಿರ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ.
ಅಲ್ಲ, ನಾವು 5 ವರ್ಷದಿಂದ ಮಾಡ್ಕೊಂತ ಬಂದೇವೆ, ಏಕಾಏಕಿ ಯಾಕೆ ಬಂದ?
5 ವರ್ಷದಿಂದ ಅವ್ರು ಮಾಡ್ಕೊಂತ ಬಂದಾರಲ್ರಿ. ನಾ ಹೇಳಕತ್ತಿದ್ದ 500 ವರ್ಷದಿಂದ ಇದು ಇದೆ. ನಾನು ಅದನ್ನೇ ಹೇಳೋದು, ನೀವು 5 ವರ್ಷದಿಂದ ಮಾಡ್ತಾ ಇದ್ದೀರಿ, ನಮ್ದು 500 ವರ್ಷದಿಂದ.
ಈಗ
ನನ್ನ ಗಮನಕ್ಕೆ ಬಂದಿದ್ದು ಹೋದ ವರ್ಷ. ಅದು ಒಬ್ಬ ಸರ್ಕಾರದ ಮುಖ್ಯಮಂತ್ರಿಗಳು ಹೇಳಿದಾಗ ನನ್ನ ಗಮನಕ್ಕೆ ಬಂದೈತಿ. ಇದನ್ನೇನಿದು ಹೊಸಾದ್ ಪ್ರಾರಂಭ ಮಾಡಿದ್ರಲ್ಲ ಅವ್ರು. 5 ವರ್ಷದಿಂದ ಮಾತಾಡುವಾಗ ನಾ ಈ ಮಠದ ಸ್ವಾಮಿ ಆಗಿರ್ಲಿಲ್ಲ, ಅದು ನನ್ನ ಗಮನಕ್ಕೆ ಬಂದಿರಲಿಲ್ಲ. ಈಗ ಯಾವಾಗ ಈ ಮಠದ ಸ್ವಾಮಿ ಆಗಿದ್ದೇನೆ ಅವಾಗ ಅವರು ಬಳಸುವುದನ್ನು ನಾನು ಖಂಡಿಸಿದ್ದೇನೆ, ನನ್ನ ವಿಚಾರಗಳನ್ನ ಮಂಡಿಸಿದ್ದೇನೆ.
ಈ ಕಳೆದ ವರ್ಷ ಈ ಮಠದ ಹಿರಿಯ ಸ್ವಾಮೀಜಿಗಳೇ ಆ ಭಾವೈಕ್ಯತೆ ದಿನಾಚರಣೆ ಏನು ಕಾರ್ಯಕ್ರಮ ಭಾಗಿಯಾಗಿದ್ರು ಅಂತ ಹೇಳಿ ಒಂದು ಫೋಟೋ ರಿಲೀಸ್ ಮಾಡಿದ್ರು.
ಕಾರ್ಯಕ್ರಮಕ್ಕೆ ಅವರೇ ಉದ್ಘಾಟನೆ ಮಾಡಿದ್ದಾರೆ.
ನಮ್ಮ ಸ್ವಾಮಿಗಳನ್ನ ದುರ್ಬಳಕೆ ಮಾಡಿಕೊಂಡಿದ್ದಕ್ಕೆ ಅದೊಂದು ಬೆಸ್ಟ್ ಉದಾಹರಣೆ. ಆ ಸ್ವಾಮಿಗಳು ಹೇಗಿದ್ದಾರೆ, ಅವರ ನಡೆ ಹೇಗಿದೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರ ನಮ್ಮ ಸ್ವಾಮಿಗಳನ್ನ ಕರೆಸಿಕೊಂಡು ಉದ್ಘಾಟನೆಯನ್ನು ಮಾಡಿ ಆ ಫೋಟೋನ ಕಾದಿಟ್ಕೊಂಡು ಈಗ ತೋರಿಸ್ತಾರಂತ ಆಗಿದ್ರ ನಮ್ಮ ಸ್ವಾಮಿಗಳು ಹೋಗ್ತಿದ್ದಿಲ್ಲ. ಏನೋ ಪಾಪ ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ, ಪುಣ್ಯತಿಥಿಗೆ ಅಂತ ಕರೆದಾರೆ ಹೊರತಾಗಿ ಇವರು ಭಾವೈಕ್ಯತೆಯ ಉದ್ಘಾಟನೆಗೆ ಅಂತೇಳಿ ಕರೆದಿಲ್ಲ. ಗಮನದಾಗ ನಾ ಕೇಳಿದೆ, ನಮ್ಮ ಹಿರಿಯ ಪೂಜ್ಯರನ್ನ ಕೇಳಿದೆ, ನೀವು ಹೋಗಿದಿರಿ ಅಲ್ಲಿ ಫೋಟೋ ಇದೆ ಅಂತಲ್ಲ, ಪುಣ್ಯತಿಥಿಗೆ ಅಂತೇಳಿ ಕರೆದ್ರಿ, ನಾ ಸಹಜವಾಗಿ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ ಅಂತ ಹೇಳಿದ್ರು. ಒಬ್ಬ ಸ್ವಾಮಿಗಳನ್ನ ಕರೆಸಿಕೊಂಡು ಈ ರೀತಿ ದುರ್ಬಳಕೆ ಮಾಡ್ಕೊಳ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಈಗ ನೀವು ಎಲ್ಲಾದ್ರೂ ಕರೆದಿರ್ತೀರಿ, ನಿಮ್ಮ ಮನೆಗೆ ನಾವು ಕರೆದಿರ್ತೀರಿ, ಬಂದಿರ್ತೀವಿ, ಅದ ಫೋಟೋ ಅದೋ ವಿಡಿಯೋ ಇಟ್ಕೊಂಡು ನೀವು ಹಿಂಗ ಮಾಡಿದ್ರಿ ಹಂಗ ಮಾಡಿದ್ರಿ ಅಂತ ನಾವು ಹೇಳಿದ್ರೆ ನಿಮ್ಮ ಮನೆಗೆ ಮಾಡುವ ದ್ರೋಹ. ನಮ್ಮ ಹಿರಿಯ ಸ್ವಾಮಿಗಳಿಗೂ ಕೂಡ ಅವರು ದ್ರೋಹವನ್ನ ಮಾಡ್ತಾರೆ ಅನ್ನೋದಕ್ಕೆ ಆ ಫೋಟೋ ಕಾದಿಟ್ಕೊಂಡಿದ್ದೇ ಸಾಕ್ಷಿ.
ಈ ನಿನ್ನೆ ರಾತ್ರಿ ಎಲ್ಲ ಅಡ್ಡಾಡಿ ಭಕ್ತರಿಗೆಲ್ಲ ನೋಟಿಸ್ ಕೊಟ್ಟಾರ, 107 ಕೇಸ್ ಹಾಕಿ ರಾತ್ರಿ ಮನಿ ಬಾಗಿಲ ಬಡದ.
ಅದನ್ನೇ ನಾನು ಈಗ ಹೇಳಿದೆ, ನೀವು ಬರೋಕ್ಕಿಂತ ಮೊದಲು ಅದನ್ನೇ ಹೇಳಿದೆ. ಭಕ್ತರ ಮೇಲೆ ಪೊಲೀಸ್ ಇಲಾಖೆ ದಾಳಿ ಮಾಡಿದೆ. ನಾನು ಕೇಳೋದಿಷ್ಟೇ, ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ಲಿ ಪೊಲೀಸ್ ಇಲಾಖೆಯವರು. ನಾನು ಕೇಳ್ತೀನಿ, ಪೊಲೀಸ್ ಇಲಾಖೆಯವರು ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ಲಿ, ನಮ್ಮ ಭಕ್ತರು ಮಾಡಿದ ಅನ್ಯಾಯ ಯಾವುದು, ನಮ್ಮ ಭಕ್ತರು ಮಾಡಿದ ಕೆಟ್ಟ ಕೆಲಸ ಯಾವುದು, ನಮ್ಮ ಭಕ್ತರು ಯಾರಿಗೆ ತೊಂದರೆಯನ್ನ ಮಾಡಿದ್ದಾರೆ, ಯಾವ ಕಾರಣಕ್ಕಾಗಿ ಅವರ ಮನೆತನದ ಮೇಲೆ ರಾತ್ರಿ ಮಧ್ಯರಾತ್ರಿ ದಾಳಿಯನ್ನ ಮಾಡಿದ್ದೀರಿ? ಮಧ್ಯರಾತ್ರಿ ಮಲಗಿದವ್ರನ್ನ ಅದು ಎಬ್ಬಿಸೋದು ನಾನು ಕೇಳ್ತಾ ಇರೋದು. ಅಂಗಳದಾಗ ನಿಂತಾರಂದ್ರೆ ಮಾತಾಡಿಸ್ಲಿ, ರಸ್ತೆದೊಳಗೆ ನಿಂತಾರಂದ್ರೆ ಮಾತಾಡಿಸ್ಲಿ, ಬಾಗಿಲದ ಮುಂದೆ ಕುಂತಾರಂದ್ರೆ ಮಾತಾಡಿಸ್ಲಿ. ಮಲಗಿದ ಭಕ್ತರನ್ನ ಕದ ತಟ್ಟಿ ಎಬ್ಬಿಸುವ ಅಧಿಕಾರವನ್ನ ಪೊಲೀಸರಿಗೆ ಯಾರು ಕೊಟ್ಟರು? ಯಾವ ಕಾರಣಕ್ಕಾಗಿ ಪೊಲೀಸರು ಆ ಕೆಲಸವನ್ನ ಮಾಡಿದ್ರು?
ಇನ್ನ ವಾಯ್ಸ್ ಮೆಸೇಜ್ ಹಾಕಿದ್ದು ಅದೇನು ಶಾಂತಿ ಕದರ್ಬಾರ್ದು ಜಾಗೃತಿನೋ ಏನೋ ಭಕ್ತರನ್ನ ಹೆದರಿಸಿದ್ದಂತ.
ಇಲ್ಲ, ಒಟ್ಟಾರೆ ಇಡೀ ಪೊಲೀಸ್ ಇಲಾಖೆ ಒಂದು ರೀತಿಯಿಂದ ಮಾರಾಟ ಆಗಿದೆ, ಪೂರ್ಣ ಪ್ರಮಾಣ ಮಾರಾಟ ಆಗಿದೆ. ಪೊಲೀಸ್ ಇಲಾಖೆ ಯಾವ ಪರವಾಗಿ ಐತಪ್ಪ ಅಂದ್ರೆ ತೋಂಟದಾರ್ಯ ಮಠದ ಪರವಾಗಿ ಕೆಲಸ ಮಾಡ್ತೇವೆ ಹೊರತಾಗಿ ಈ ನಾಡಿನ ವ್ಯವಸ್ಥೆಯ ಬಗ್ಗೆ, ಜನರ ಬಗ್ಗೆ ಅವ್ರಿಗೆ ಎಷ್ಟು ಕೂಡ ಕಾಳಜಿ ಇಲ್ಲ. ಒಂದು ಕಡೆಗೆ ನಮ್ಮ ಭಕ್ತರ ಮೇಲೆ ವಾಯ್ಸ್ ಮೆಸೇಜ್ ಹಾಕೋದು, ಧ್ವನಿವರ್ಧಕಗಳನ್ನು ಬಳಸೋದು, ಜೊತೆಗೆ ಕದವನ್ನ ತಟ್ಟಿ ಇದನ್ನ ಮಾಡೋದು, ಇದು ಯಾವ್ದ್ರಿ? ಇಂಥದ್ದು ಯಾವ ರಾಜ್ಯದಲ್ಲಿ ನಡೆದಿದೆ, ಯಾವ ಜಿಲ್ಲೆಯಲ್ಲಿ ನಡೆದಿದೆ?
ಭಾವೈಕ್ಯತೆ ಅಂದರೆ ಬಹುತೇಕವಾಗಿ ಮಠಗಳಲ್ಲಿ ಎಲ್ಲ ಧರ್ಮದವರನ್ನು ಕೂಡಿಸಿದಾಗ ಅದೊಂದು ಭಾವೈಕ್ಯತೆ. ಅದೇ ರೀತಿ ನಮ್ಮ ಮಠದಲ್ಲೂ ಕೂಡ ಜಾತ್ರಾ ಕಮಿಟಿಗೆ ಮುಸ್ಲಿಂ ಸಮುದಾಯದವರು ಅಧ್ಯಕ್ಷರಾಗಿದ್ದರು. ಎಲ್ಲ ರೀತಿಯ ಸಮುದಾಯದವರು ಕೂಡ ನಮ್ಮ ಮಠದಲ್ಲಿ ಬಂದು ಸೇವೆ ಮಾಡ್ತಾರೆ. ಹೀಗಾಗಿ ನಮ್ಮದು ಕೂಡ ಭಾವೈಕ್ಯತೆ.
ನೋಡಿ, ಅದಕ್ಕೆ ಏನಂತಾರ? ಸರ್ವಧರ್ಮ ಸಮಾವೇಶ ಅಂತಾರ. ಸರ್ವಧರ್ಮ ಸಮಾವೇಶ ಅಂತಾರ. ಭಾವೈಕ್ಯತ ಸಮಾವೇಶ ಅಂತ ಅವ್ರು ಮಾಡ್ಲಿ, ನಾವೆಲ್ಲ ಬೇಡ ಅಂತೀವಿ. ಅವ್ರು ಭಾವೈಕ್ಯತೆ ಸಮಾವೇಶ ಮಾಡೋದಕ್ಕೆ ನಾವು ಬೇಡ ಅಂದಿಲ್ಲ. ಯಾವ ವ್ಯಕ್ತಿ ಸಮಾಜವನ್ನ ಒಡೆಯುವ ಕೆಲಸವನ್ನ ಮಾಡಿದ್ರೋ, ಒಂದು ಅಖಂಡ ಲಿಂಗಾಯತ ವೀರಶೈವ ಲಿಂಗಾಯತವನ್ನ ಎರಡು ಭಾಗ ಮಾಡಿ ಅದರ ಮುಂದಾಳತ್ವವನ್ನು ವಹಿಸಿಕೊಂಡು ಇಡೀ ವೀರಶೈವ ಲಿಂಗಾಯತ ಸಮಾಜಕ್ಕೆ ಕಂಟಕ ಪ್ರಾಯರಾಗಿರ್ತಕ್ಕಂಥವರಿಗೆ ಭಾವೈಕ್ಯತೆ ಹರಿಕಾರ ಅಂದಿರ್ತಕ್ಕಂಥದ್ದು ತಪ್ಪು ಅಂತ ನಾ ಹೇಳಿದ್ದೇನೆ.
ಈಗಲೂ ಕೂಡ ಅವರ ವಾದ ಲಿಂಗಾಯತ ಪ್ರತ್ಯೇಕ ಧರ್ಮವೇ ಹೊರತು ಅದನ್ನು ಹೊಡಿತಕ್ಕಂಥ ಮಾತೇ ಇಲ್ಲ.
ಇದನ್ನೇ ನಾ ಹೇಳ್ತಾ ಇರೋದು ಏನಂತಂದ್ರೆ, ಒಂದು ವಿಚಾರವನ್ನ ಮಂಡಿಸ್ತಕ್ಕಂಥವ್ರು ಭಾವೈಕ್ಯತೆ ಹರಿಕಾರರಲ್ಲ. ನಾನು ಅದನ್ನೇ ಹೇಳೋದು. ಈಗೂ ಕೂಡ ಅವ್ರು ಏನು ವಾದ ಐತಲ್ಲ, ಇದನ್ನು ಪ್ರಜ್ಞಾವಂತರ ಅರ್ಥ ಮಾಡ್ಕೊಳ್ಬೇಕು. ಎಲ್ಲ ಧರ್ಮ ಎಲ್ಲ ಜಾತಿಗಳನ್ನ ಒಂದೇ ದೃಷ್ಟಿಕೋನದಲ್ಲಿ ನೋಡ್ತಕ್ಕಂಥವ್ರು ಭಾವೈಕ್ಯತೆ ಹರಿಕಾರರು. ನಾ ಹೇಳ್ತಾ ಇದ್ದೀನಿ, ಈಗೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬಸವಣ್ಣನವರಿಗೆ ಅನ್ರಿ ನಿಮಗೆ ಅಭಿಮಾನ ಇತ್ತು ಅಂತಂದ್ರೆ ನಾ ಒಪ್ಕೊಳ್ತೀನಿ. ಬಸವಣ್ಣನವರು ಭಾವೈಕ್ಯತೆಯ ಹರಿಕಾರರು, ಶಿರಹಟ್ಟಿ ಫಕೀರೇಶ್ವರರು ಭಾವೈಕ್ಯತೆಯ ಹರಿಕಾರರು, ಶಿಶುನಾಳದ ಶರೀಫರು ಭಾವೈಕ್ಯತೆಯ ಹರಿಕಾರರು. ನೀವು ಲಿಂಗಾಯತ ಹರಿಕಾರರು, ನೀವು ಲಿಂಗಾಯತ ಹರಿಕಾರರೇ ಹೊರತಾಗಿ ನೀವು ಭಾವೈಕ್ಯತೆಯ ಹರಿಕಾರರಲ್ಲ. ಅಷ್ಟೊಂದು ಯಾಕೆ ಹುಚ್ಚರಿ ಸ್ವಾಮೀಜಿ ನಿಮಗೆ? 500 ವರ್ಷ ನಿಮ್ಮ ಮಠಕ್ಕೂ ಇತಿಹಾಸ ಇದೆ, 500 ವರ್ಷದ ನಮ್ಮ ಮಠಕ್ಕೂ ಇತಿಹಾಸ ಇದೆ. 500 ವರ್ಷದ ಹಿಂದಿನ ಪರಂಪರೆಯನ್ನ ನಿಮ್ಮದನ್ನು ಮುಚ್ಚಿ ಒಂದು ಹೊಸ ಪರಂಪರೆ ಹುಟ್ಟು ಹಾಕ್ಲಿಕ್ಕೆ ಆ ಮಠಕ್ಕೆ ಬಂದಿದ್ದಿರಲ್ಲ, ಇದು ಸರಿನಾ? ನಮ್ಮ ಪ್ರಶ್ನೆ.
ಒಂದು ಗೆರೆಯನ್ನು ಎತ್ತರಿಸ್ಬೇಕಂದ್ರೆ ಅದರ ಪಕ್ಕದ ಗೆರೆಯನ್ನು ಅಳಸೋದಂತ.
ಅದನ್ನ ನಾವು ಹೇಳ್ತಾ ಇರೋದು, ಗೆರೆಯನ್ನ ಅಳಕಿಸೋ ಕೆಲಸವನ್ನು ಅವ್ರು ಮಾಡಕತ್ತಾರ.
ಅದು ನಿಮ್ಗೆ ಹೇಳ್ತಾರೆ ಸ್ವಾಮೀಜಿ.
ಅಲ್ರಿ, ಅದನ್ನ ಅವರು ತಮಗ್ ತಾವು ತಿಳ್ಕೊಳ್ಬೇಕಾಗಿದ್ದ ನಮಗ್ ಹೇಳಕ್ ಹೊಂಟ್ಬಿಟ್ಟಾರ ಪಾಪ. ಅವ್ರಿಗೆ ಏನಾಗಿದೆ, ಒಂದ್ ಏನೋ ಸಾಧನೆ ಮಾಡ್ಬೇಕು ಅನ್ನೋದ್ರೊಳಗೆ ಏನ್ ಮಾತಾಡ್ಬೇಕು ಏನ್ ಮಾಡ್ಬೇಕು ಅನ್ನೋದು ತಿಳಿಯವಲ್ದಾಗ್ಯಾರ. ನೀವೆಲ್ಲ ಮಾತಾಡೋದನ್ನ ನಾನು ಕೇಳಿದೆ, ನಿಮ್ಗೆ ಯಾರ್ಯಾರಿಗೋ ಏನೋ ನಿಮ್ಗೆ ದಾಳಿ ಮಾಡ್ದಂಗೆ ಮಾಡಕ್ ಹೋಗಾರ ಅವ್ರು, ಪ್ರಶ್ನೆ ಕೇಳೋರಿಗೆ ದಾಳಿ ಮಾಡ್ದಂಗೆ ಮಾಡಕ್ ಹೋಗಾರ. ನಾವು ರಗಡು ನೂರಾರು ಸುದ್ದಿಗೋಷ್ಠಿಗಳನ್ನ ಮಾಡಿದೀವಿ, ಅವ್ರಂಗ ದಾಳಿ ವರದಿಗಾರರ ಮೇಲೆ ದಾಳಿ ಮಾಡುವಂತ ಕೆಲಸಕ್ಕೆ ನಾವು ಹೋಗಿಲ್ಲ. ಮನೆ ನಮಗ್ ಬಹಳ ವಿಚಿತ್ರ ಅನಿಸ್ತೀವಿ ನಿಮ್ಮ ಮೇಲೆಲ್ಲ ಮಾಡ್ತಕ್ಕಂಥದ್ದು. ಅಂದ್ರೆ ಸ್ವಾಮೀಜಿ ಅವರು ಏನೋ ಒಂದು ಸಾಧನೆ ಮಾಡ್ಲಿಕ್ಕೆ ಹೋಗಿ ತಮ್ಮ ತಾಳ್ಮೆಯನ್ನ ಪ್ರಜ್ಞೆಯನ್ನ ಕಳ್ಕೊಳ್ತಾ ಇದ್ದಾರೆ.
ಹೊರಗೂ ಹೋಗ್ಬೇಡ ಅಂತ ಹೇಳ.
ಅದೇ ನಮ್ಮ ವಾಹನ ಚಾಲಕನನ್ನ ಅಲ್ಲಿ ಎಲ್ಲೋ ನಿಲ್ಲಿಸಿಕೊಂಡು ಒಳಗೆ ಬಿಡ್ತಾ ಇಲ್ಲ, ವಾಹನವನ್ನ ತೊಳಿಬೇಕಂತಂದ್ರು ಬಿಡ್ತಾ ಇಲ್ಲ, ನಾಷ್ಟ ಮಾಡ್ತೀನಿ ಅಂದ್ರೂ ಕೂಡ ಬಿಡ್ತಾ ಇಲ್ಲ.
ಈಗ ಭಕ್ತರಿಗೆ ನೋಟಿಸ್,
ಈಗ ಇವ್ರೇನ್ ಜಾರಿ ಮಾಡಿದ್ದಾರೆ, 5 ಜನರಿಗಿಂತ ಹೆಚ್ಚು ಯಾರು ಒಂದು ಕಡೆಗೆ ನಿಲ್ಲಬಾರದು ಅಂತೇಳಿ ಒಂದು ಕಡೆಗೆ 5 ಜನ ಅಂಕಿಯನ್ನ ಹಾಕ್ತಾರೆ, ನಮ್ಮ ವಾಹನ ಚಾಲಕನನ್ನ ಒಳಗೆ ಬಿಡ್ತಾ ಇಲ್ಲ.
ಈಗ ನಿಮ್ಮ ಗೃಹ ಬಂಧನ ಮಾಡ್ರಿ ಅಂತ ತಿಳ್ಕೊಳ್ಬೇಕು.
ಸ್ವಾಮೀಜಿ.
ಅಲ್ಲ, ನನ್ನೊಬ್ಬವನ್ನ ಗೃಹ ಬಂಧನ ಮಾಡಿಲ್ಲ, ಇಡೀ ಶಿರಹಟ್ಟಿ ನಗರವನ್ನ ಗೃಹ ಬಂಧನ ಮಾಡಿದ್ದಾರೆ. ನನ್ನೊಬ್ಬವನ ಗೃಹ ಬಂಧನ ಮಾಡೋದು ಬೇರೆ, ಇಡೀ ಶಿರಹಟ್ಟಿಯನ್ನ ಗೃಹ ಬಂಧನದ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು ನನಗ ಬಹಳ ನೋವಿನ ಸಂಗತಿ ಆಗಿದ್ದು. ಮಧ್ಯರಾತ್ರಿ ಮಲಗಿದವರನ್ನ ಕದಾ ತಟ್ಟಿ ಅವ್ರನ್ನ ಹೆದರಿಸುವಂತ ಇಲಾಖೆ ಏನ್ ಕೆಲಸ ಮಾಡಿದೆ? ಇನ್ನೂ ಬಹಳ ದುರಂತದ ಸಂಗತಿ ಅಂತಂದ್ರೆ, ಈ ನಮ್ಮ ಮಠದಿಂದ ಹಿಡ್ಕೊಂಡು ದೇವಾಲಯಗಳಲ್ಲಿ ಊರುಗಳಲ್ಲಿ ಎಷ್ಟು ಬೇಕಷ್ಟು ಕಳ್ಳತನ ಆಗ್ತಾ ಇದ್ದಾವೆ. ಆ ಕಳ್ಳತನವನ್ನ ತಡೆಗಟ್ಟಲಿಕ್ಕೆ ರಾತ್ರಿ ಅಡ್ಡಾಡಲಾರದ ಪೊಲೀಸರು ಇವತ್ತಿನ ದಿವಸ ಇಂಥ ಕೆಲಸಕ್ಕೆ ರಾತ್ರಿ ತಿರುಗತಕ್ಕಂತಹದ್ದು ಇವರ ಆಡಳಿತ ಹೇಗಿದೆ ಅಂತಕ್ಕಂಥದ್ದಕ್ಕೆ ಸಾಕ್ಷಿಯಾಗಿದೆ. 10 ಸಾರಿ ಕಂಪ್ಲೇಂಟ್ ಕೊಟ್ಟಿವಿ ನಾವು, ಕಳ್ಳರನ್ನ ಹಿಡಿದು ಕೊಟ್ಟಿವಿ. ಹಿಡಿದು ಕೊಟ್ಟ ಕಳ್ಳರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ಆಗದೆ ಇರುವಂತ ನೀವು ನಮ್ಮಂತ ಹೋರಾಟಗಾರರ ಮೇಲೆ, ಭಕ್ತರ ಮೇಲೆ ಕ್ರಮವನ್ನು ತೆಗೆದುಕೊಂಡಿದ್ದೀರಲ್ಲ, ನಿಮ್ಗೆ ಆತ್ಮಸಾಕ್ಷಿ ಇದೆಯೇ ಅಂತಕ್ಕಂಥ ಪ್ರಶ್ನೆ ನಮ್ದಾಗಿದೆ.
ಸರ್, ಸ್ವಾಮೀಜಿ, ಮುಂದಿನ ಹೋರಾಟ ಏನು ಸ್ವಾಮೀಜಿ ಈಗ?
ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ ಅಂತಕ್ಕಂಥದ್ದನ್ನು ತಮಗೆ ನಾನು ತೋರಿಸುವಂತ ಹೋಗ್ತೇನೆ. ಯಾರೂ ನನ್ನನ್ನು ಹತ್ತಿಕ್ಕುವ ಸಾಹಸವನ್ನು ಮಾಡ್ತೇನೆ ಅಂದ್ರೆ ಸುಮ್ಮ ಕುಂದಿರುವ ಮಠಾಧಿಪತಿ ನಾನಲ್ಲ. ಒಬ್ಬ ಮಠಾಧಿಪತಿ ಹೇಗಿರಬೇಕು, ಏನ್ ಮಾಡಬೇಕು ಅನ್ನುವಂತಹ ಅಧ್ಯಯನ ಚೆನ್ನಾಗಿ ನನಗಿದೆ. ಯಾರ್ದೋ ಕಡೆಯಿಂದ ಪಾಠ ಹೇಳಿಸಿಕೊಳ್ಬೇಕಾಗಿಲ್ಲ. ಅವರು ಸಾಕಿದ ಕೆಲವು ಜನ ಏನೇನೋ ಬರಿತಾ ಇದ್ದಾರೆ, ಅದಕ್ಕೆ ಉತ್ತರ ಕೊಡುವ ಹುಚ್ಚುತನಕ್ಕೂ ನಾನು ಹೋಗೋದಿಲ್ಲ. ಯಾಕಂದ್ರೆ ಬಹಳ ಜನ ಬರಹಗಾರರನ್ನ ಸಾಕಿದ್ದಾರೆ, ಅವ್ರ ಕಡೆಗೆ ಸಾಕಷ್ಟು ಹಣ ಇದೆ. ಹಣವನ್ನ ಕೊಟ್ಟು ಏನಾದರೂ ಮಾಡಿಸುವಷ್ಟು ಸಾಮರ್ಥ್ಯ ಅವರಿಗಿದೆ. ಅವರು ಹಣದ ಬಲವನ್ನು ತೋರಿಸಿದ್ರೆ ನಾವು ಬುದ್ಧಿ ಬಲವನ್ನು ತೋರಿಸ್ತೇವೆ.
ಅವರೆಲ್ಲ ಏನಂದ್ರೆ ನಿಮ್ಮ ಅಭಿಪ್ರಾಯ ತಗೊಂಡು ಮುಂದೆ ಏನ್ ಮಾಡ್ಬೇಕು ಅಂತ ತೀರ್ಮಾನ ತಗೊಳ್ಳಿ.
ನೋಡಿ, ನಮ್ಮ ಭಕ್ತರ ಮೇಲೆ ಜಾರಿ ಮಾಡಿರ್ತಕ್ಕಂಥ ನೋಟಿಸ್ ಅನ್ನ ಹಿಂಪಡೆಯದೇ ಇದ್ದಲ್ಲಿ ನಾಳಿನ ದಿವಸ ನಮ್ಮ ಹೋರಾಟ ಬೇರೆ ತಿರುವನ್ನು ಪಡೆದುಕೊಳ್ಳುತ್ತದೆ. ಯಾವುದೇ ಅಶಾಂತಿಗೆ ಪೊಲೀಸ್ ಇಲಾಖೆ ಕಾರಣ ಆಗಬಾರದು, ಜಿಲ್ಲಾಡಳಿತ ಕಾರಣ ಆಗಬಾರದು. ತಾವೇನು ಕೊಟ್ಟಿದ್ದೀರಿ, ನಮ್ಮ ಭಕ್ತರು ಒಂದು ಸಣ್ಣ ಕೆಟ್ಟ ಕೆಲಸವನ್ನು ಕೂಡ ಯಾರೂ ಮಾಡಿಲ್ಲ. ತಮಗಾಗಿರುವಂತಹ ನೋವನ್ನ ಹೇಳಿಕೊಂಡಾಕ್ಷಣ ಅವ್ರ ಮೇಲೆ ನೀವೇನನ್ನ ಮಾಡಿದ್ದೀರಿ, ಆ ನೋಟಿಸ್ಗಳನ್ನ ಕೂಡಲೇ ಹಿಂಪಡಿಬೇಕು ಅಂತಕ್ಕಂಥದ್ದು, ಅವರಿಗೆ ಏನು ದೌರ್ಜನ್ಯವನ್ನು ಮಾಡಿದಿರಿ ಅದನ್ನೆಲ್ಲದನ್ನು ಹಿಂದಕ್ಕೆ ತಗೋಬೇಕು ಅಂತಕ್ಕಂಥ ಸಲಹೆಯನ್ನ ನಾವು ಈ ಮೂಲಕ ಕೊಡ್ಲಿಕ್ಕೆ ಇಚ್ಛಾಪಡ್ತೀವಿ.
ಸರ್, ಶಿರಹಟ್ಟಿ
ಅವ್ರದ್ದು ಒಂದು ವಾಯ್ಸ್ ಮೆಸೇಜ್ ಬಿಟ್ರಲ್ರಿ, ಅದ್ರೊಳಗೆ 144 ಶಿರಹಟ್ಟಿಗೂ ಅನ್ವಯ ಆಗತ್ತಾ, ಗದಗೂ ಅನ್ವಯ ಆಗತ್ತಾ ಅಂತ ಮಾಡ್ಯಾರ. ಮತ್ತು ಅಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಬಿಟ್ರಲ್ಲ.
ಅದನ್ನ ಇದಕ್ಕಾಗಿನೇ 144 ಜಾರಿ ಗದಗು ಮತ್ತು ಶಿರಹಟ್ಟಿಗೆ ಆಗತ್ತ ಅಂತ ಅವ್ರು ಹೇಳ್ಯಾರ ಅಂತ ನೀವು ಹೇಳ್ತೀರಿ. ಒಂದ ಕಡೆಗೆ ಯಾಕೆ ಮಾಡಿದ್ರ ಅಂದ್ರೆ ಮಾರಾಟ ಆಗ್ಬಿಟ್ರು. ಹಂಗಾಗಿ ಗದಗ ಮೇಲೆ ಏನು ಕ್ರಮ ತಗೋಲಿಲ್ಲ ಅವರು, ಕೇವಲ ಶಿರಹಟ್ಟಿ ಮೇಲೆ ಕ್ರಮವನ್ನು ತೆಗೆದುಕೊಂಡು ಬಿಟ್ರು. ಯಾಕಂದ್ರೆ ಲೋಕಲ್ ಇದ್ದಾರೆ ನೋಡ್ರಿ ಅವ್ರು, ನಾವು ಹೊರಗದೀವಿ, ಅವರೆಲ್ಲರೂ ಲೋಕಲ್ ಅದಾರ, ಸಾಕಷ್ಟು ವಸೂಲಿಗಳು, ಪ್ರಭಾವ, ಇನ್ನೂ ಬೇರೆ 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 ಎಲ್ಲ ನಡೆದಿರ್ತದೆ. ಇದು ದೌರ್ಜನ್ಯ, ಇದು ಖಂಡನೀಯ.
ಹುಬ್ಬಳ್ಳಿ ಮುರುಘಾ ಮಠಕ್ಕೆ ನೀವು ಆಡುವ
3,000.
ಈಗ ಸದ್ಯಕ್ಕೆ ಆ ಮಠದ ವಿಚಾರ ಬೇಡ.
3,000 ಮಠ ಭಾವೈಕ್ಯತೆ ಅಲ್ಲ ಅಲ್ಲ ಸ್ವಾಮಿ, ಅದಕ್ಕೇನು
ಇನ್ನೊಂದು ವೇದಿಕೆಯನ್ನ ನೋಡಿ, ನಾ ಹೇಳ್ತಾ ಇದ್ದೀನಲ್ಲ, ಒಂದು ಮಠದ ಮೇಲೆ ಅನ್ಯಾಯ ಮಾಡಿಲ್ಲ ಅವರು, ಎಲ್ಲಾ ಮಠಗಳ ಮೇಲೆ ಅನ್ಯಾಯ ಮಾಡಿದ್ದಾರೆ ಅನ್ನುವ ಎಲ್ಲಾ ಉದಾಹರಣೆಗಳು ನಮ್ಮ ಹತ್ರ ಇದ್ದಾವೆ.
ಅಲ್ಲ, ನೀವು ಪೀಠಕ್ಕೆ ಆಗ್ಬೇಕಾದ್ರೆ ಅವ್ರು ಆಕ್ಷೇಪ ಮಾಡಿದ್ರು, ಅದಕ್ಕೆ ಈಗ ಶಿರಹಟ್ಟಿ ಸ್ವಾಮಿಗಳು ಚರ್ಚೆ.
ನೋಡ್ರಿ, ಅವ್ರ ಆಕ್ಷೇಪ ಮಾಡಿದ್ದಾರೆ ಅಂತ ಈ ಹೋರಾಟ ಅಲ್ಲ, ಕಾರಣ ಕೊಟ್ಟಿದೀವಿ ನಾವು. ಏನೂ ಇರ್ಲಾರ್ದಂಗ ಒಂದು ನಾವು ಆ ವಿಷಯವನ್ನು ಎತ್ತಿದ್ವಿ ಅಂತಂದ್ರೆ ಆ ಮಾತು ಹೇಳ್ಬೋದಾಗಿತ್ತು. ಅವರು ಜೀವಂತಿದ್ದಾಗೂ ಅವ್ರನ್ನ ವಿರೋಧ ಮಾಡಿದೀವಿ, ಈಗ ಅವ್ರ ಲಿಂಗದೊಳಗಾದ ಮೇಲೆ ಏನ್ ಮಾಡಕತ್ತಾರಲಿ ಅವರು, ಅದರದ್ದು ನಾವು ವಿರೋಧ ಮಾಡಕತ್ತೀವಿ. ಈಗ ನಾನು ನನಗೆ ಅನ್ಯಾಯ ಮಾಡ್ಯಾರಂತ ನಾ ಸುದ್ದಿಗೋಷ್ಠಿಯನ್ನ ಕರೆದಿಲ್ಲ. ಈ ಒಂದು ಪರಂಪರೆಗೆ ಅನ್ಯಾಯ ಮಾಡುವಂತ ಕೆಟ್ಟ ಕೆಲಸಕ್ಕೆ ಅವ್ರು ಕೈ ಹಾಕ್ಯಾರ, ಮಾಡ್ಲಿಲ್ಲ. ಭಾವೈಕ್ಯತಾ ಸಮಾವೇಶ ಮಾಡ್ಲಿಲ್ಲ, ಬೇಡ ಅಂತ ಯಾರಂತಾರ. ಭಾವೈಕ್ಯತೆ ಯಾತ್ರೆ ಮಾಡ್ಕೊಳ್ಳಿಲ್ಲ ಜನಜಾಗೃತಿಗಾಗಿ. ಯಾವ ಒಬ್ಬ ಸ್ವಾಮಿ ಜಾತಿ ಹಿಡ್ಕೊಂಡು ಬಡ್ದಾಡಿದ್ನೋ, ಆ ಜಾತಿ ಒಳಗೆ 100 ಭಾಗ ಮಾಡುವಂತ ಕೆಲಸ ಮಾಡಿದ್ನೋ, ಆ ಸ್ವಾಮೀಜಿಯ ಹೆಸರಿನ ಮೇಲೆ ಭಾವೈಕ್ಯತೆ ಹರಿಕಾರ ಅಂತಂದ್ರೆ ಏನದು? ಆ ಶಬ್ದಕ್ಕೊಂದು ಆ ನಡೆಗೊಂದು ಹೊಂದಾಣಿಕೆ ಬೇಕಲ್ಲ.
ಸ್ವಾಮೀಜಿ, ಹಾಗಾದ್ರೆ ಭಾವೈಕ್ಯತೆ ಯಾತ್ರೆ ಸಮಾವೇಶಕ್ಕೆ ನಿಮ್ಗೆ ಆಕ್ಷೇಪ ಇಲ್ಲ?
ಭಾವೈಕ್ಯತೆ ಸಮಾವೇಶ ಮಾಡ್ಕೊಲಿ, ಭಾವೈಕ್ಯತೆ ಯಾತ್ರಾ ಮಾಡ್ಕೊಲಿ, ನಾವೆಲ್ಲ ಅದಕ್ಕೆ ವಿರೋಧ ಮಾಡ್ತೀವಿ. ಯಾವ ವ್ಯಕ್ತಿ ಅದಕ್ಕೆ ಅರ್ಹ ಅಲ್ಲ ಅವ್ರಿಗೆ ಅದನ್ನ ಹಚ್ಚಿದ್ದು ತಪ್ಪು ಅಂತ ನಾವು ಹೇಳಕತ್ತೀವಿ. ಪ್ರಜ್ಞಾವಂತರು ಬಹಳ ಸೂಕ್ಷ್ಮವಾಗಿ ವಿಚಾರ ಮಾಡಬೇಕು.
ವಿಶೇಷಣ ಪದ ಬಳಕೆ ವಿಶೇಷ.
ನಾನು ತಮಗೆ ಹೇಳಿದೆ, ಅವ್ರು ಹೇಗಿದ್ದಾರೆ, ಎಷ್ಟು ವ್ಯತಿರಿಕ್ತವಾಗಿದ್ದಾರೆ ಅನ್ನುವಂಥದ್ದನ್ನು ಹೇಳಿದೆ. ಒಂದು ಕಡೆಗೆ ವೈದಿಕ ಪರಂಪರೆಯನ್ನ ವಿರೋಧ ಮಾಡ್ತಾರೆ, ಪೂರ್ಣ ಪ್ರಮಾಣದಲ್ಲಿ ವಿರೋಧ ಮಾಡ್ತಾರೆ, ವೈದಿಕ ಪಾಠಶಾಲೆಗಳನ್ನ ನಡೆಸ್ತಾರೆ. ನಾವೇನಾದ್ರೂ ವೈದಿಕ ಪಾಠಶಾಲೆ ನಡೆಸ್ತಾ ಇದ್ದೀವಾ? ವೈದಿಕ ಪಾಠಶಾಲೆ ಯಾಕೆ ನಡೆಸ್ತೀರಿ, ವೈದಿಕ ಸಂಪ್ರದಾಯವನ್ನ ಯಾಕೆ ವಿರೋಧ ಮಾಡ್ತೀರಿ ಅಂತ ನಾ ಪ್ರಶ್ನೆ ಕೇಳ್ತಾ ಇದ್ದೀನಿ. ನಮ್ಮ ಮಠ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಿಮ್ಮಿದ್ರಿಗೆ ಮೊನ್ನೆ ಅವ್ರು ಹೇಳಿದ್ರು. ಇದು ಲಿಂಗಾಯತರ ಶಾಂತಿಯ ತೋಟ, ಅದು ಲಿಂಗಾಯತರ ಕೆಲವೇ ಕೆಲವರ ಶಾಂತಿಯ ತೋಟ, ಲಿಂಗಾಯತರ ಶಾಂತಿಯ ತೋಟ ಅಲ್ಲ. ಯಾರಿಗೆ ಲಿಂಗಾಯತರಿಗೆ ಒಂದು ಒಳ್ಳೇದನ್ನ ಮಾಡಿದ್ದಾರೆ ಇವರು, ಲಿಂಗಾಯತರಿಗಾದ್ರೂ ಒಳ್ಳೇದನ್ನ ಮಾಡ್ಬೇಕಾ? ಆ ಲಿಂಗಾಯತರು ಇವ್ರು ಬೇರೆ, ಅವ್ರು ಬೇರೆ, ಅದು ಬೇರೆ, ಇದು ಬೇರೆ, ಪೂರ್ಣ ಬೇರೆ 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 ಛಿದ್ರ ಛಿದ್ರ ಮಾಡ್ತಕ್ಕಂಥ ಸ್ವಾಮಿಗಳು ಶಾಂತಿಯ ತೋಟ ಅನ್ಕೋಬೇಕಾತಪ್ಪ ಅಂದ್ರ ಎಲ್ಲೋ ಸಣ್ಣ ಹುಡುಗರಿದ್ದಾಗ ಕಲ್ತಿರ್ಬೇಕು. ಅದನ್ನ ಮೊನ್ನೆ ಯಾವ್ದು ಹೇಳಕ್ ಬರ್ಲಾರ್ದಕ್ಕೆ ಅದನ್ನೊಂದು ಹೇಳ್ಕೊಂಡ್ರು ಅವ್ರು.
ಓಕೆನಾ? ಓಕೆ.